ಅಲ್ಲಿ ಬಾಳೆಹಣ್ಣು ವ್ಯಾಪಾರ ಮಾಡೋ ಸಂಗಿ ಎಲ್ಲಿ ಹೋಗಾಳ ಅಂತ ನೋಡಾಕತ್ತೀನಿ ನೋಡ್ರಿ. ಅಲ್ಲಿ ಏನಾರ ಬಾಳೆಹಣ್ಣು ಕೊಳ್ತೋಯ್ತನ ಮತ್ತ?
ಮಸ್ತ್ ಮಸ್ತ್ ಹುಡುಗಿ ಬಂದ್ಲು, ನಾನು ನಿನ್ನ ದೋಸ್ತು ಅಂದ್ರು.
ಸೂರ್ಯ ನಿನ್ನ ತಾಯಿ ಅಣೆಗೂ.
ಅಲ್ಲ ಸಂಗಿ, ಏನು ಬಾಳೆಹಣ್ಣು ವ್ಯಾಪಾರ ಬಿಟ್ಟು ಬಿಟ್ಟಿಯನ ನೀನ?
ಏನ್ ಮಾಡೋಣಂತೀಯಪ್ಪ, ನಿಮ್ಮಂತ ಗಂಡಸರು ಬರ್ರಿ ನನ್ನ ಪುಟ್ಟಿಯಾಗ ಕೈ ಬಡ್ದಿ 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 ತೀರಾ ವ್ಯಾಪಾರ ಇಲ್ದಂಗ ಅದಂಗ ಅದಕ್ಕ ಈ ವ್ಯಾಪಾರಕ್ಕೆ ಬಂದಿನ.
ನೀನು ಸಲ್ಗಿ ಹೆಚ್ಚು ಕೊಟ್ರಿ ಎಲ್ಲಾರು ಕೈ ಹಾಕ್ತಾರ ಬಿಡ.
ಗಂಡ ಮಕ್ಕಳು ಚಟನ ಹಂಗೈತಲ್ರಿ, ಮತ್ತ ಕೈ ಬಿಡೋದು.
ಆದ್ರೆ ಏನ್ ಮಾಡೋದು, ನಿಮ್ ಬುಟ್ಟಿನ ಹಂಗೈತ್ ಮೇಲೆ ಗಂಡು ಮಕ್ಳು ಕೈ ಹಾಕದೆ ಏನ್ ಮಾಡ್ತಾರ?
ಏ ಪುಟ್ಟಿ ಹಗುರ ಐತಿ ಅಂತ ಬಾಳ ಮಾತಾಡಬೇಡ ಮಗ್ನ.
ಅಲ್ಲಲ್ಲೇ ಸಂಗಿ, ನೀನು ಇತ್ತೀಚೆಗೆ ನನಗೆ ಸ್ವಲ್ಪ ಮಳ್ಳ ಮಾಡಿ ಊರ್ ಬಿಟ್ಟು ಹೋದೆ ಅಂತ ತಿಳ್ಕೊಂಡಿದ್ನ,
ನಾ ಊರ್ ಬಿಟ್ಟು ಹೋದಿ ಅಂತ
ಮತ್ತೆಲ್ಲ ಕಣ್ಣ ನೋಡಿಲ್ಲಲ್ಲ ನಿಂದ.
ನಂದು ನೋಡಿಲ್ಲ ಅಂದ, ನನ್ನ ನೋಡಿಲ್ಲ ಅಂದ.
ನಿಂದ ನೋಡ್ಲಿಲ್ಲ ಅಂದೆ.
ಏ ನನ್ನ ಮಾರಿಯನ್ನೋ ಮರ್ರೆಯ, ಮಂದಿ ತಪ್ಪು ತಿಳ್ಕೊಂಡವ್ರು.
ಏ ಅದೇ ಹೇಳಕತ್ತಿ, ನಾವು ಹಳ್ಳಿ ಭಾಷೆಯವರಲ್ಲ,
ಹೋಗ್ಲಿ ಬಿಡಲ್ಲ. ನೋಡ, ವ್ಯಾಪಾರ ಹಂಗ ಏನೋ ಬ್ಯಾಸರ ತೋತು, ನೀನಾರ ವ್ಯಾಪಾರ ಮಾಡಲ್ಲ
ನಾವು ವ್ಯಾಪಾರ ಮಾಡ್ರಿ ಯಾವನು ತಗೊಳ್ಳೋದಿಲ್ಲ. ಯಾಕಂದ್ರೆ ಕೆಲವರು ಮುಖ ನೋಡಿ ತಗೊಳ್ತಾರ ನೋಡು.
ಅಂದ್ರ ನಾನು ದುಂಡು ದುಂಡು ನಾವು ನಿನ್ನ ಮನಸ್ಸಿಗೆ ಬಂದಿಲ್ಲೇನು?
ನನಗೇನೋ ಮನ್ಸೈತಿ, ಅವ್ರು ತಗೊಳ್ಳೋರ್ ಮನ್ಸು ಹೆಂಗೈತಿ ಕೇಳಲ್ಲ.
ಅವ್ರ ಮನಸ್ಸು ಬ್ಯಾಡ ಬಿಡಲೇ, ನನಗೆ ನೀನು ಬಹಳ ಇಂಪಾರ್ಟೆಂಟ್, ನೀ ತಗಲ್ಲ.
ನಾ ತಗೋತೀನಿ ಶರಣನೇ, ಮತ್ತೇನಾರು ಹೇಳಿದ್ರೆ
ಶರಣಯ್ಯರ ಏನಂತಾರ ಪಾಪ, ಅವ್ರ ಪಾಡಿಗೆ ಅವ್ರ ಕೈ ಹಿಂಗ ಅಲ್ಲಾಡ್ತಾರ ಪಾಪ. ನೀ ತಗಲ್ಲ ಲಗನ.
ಅರೆ ಭಾರಿ ಐತಲ್ಲ ನಿನ್ನ ಅಣ್ಣ.
ಬಾರಿ ಇರೋದಕ್ಕ ವ್ಯಾಪಾರಕ್ಕೆ ಬಂದಿನ, ಚಲೋ ಐತಲ್ಲ ತಗೊಂಡ್ಬಿಡಂಗಾರ.
ಆದ್ರೆ ಎರಡ ಐತಿ.
ಇರೋದ ಎರಡು ಕೊಟ್ಟನಪ್ಪ ಭಗವಂತ ನನಗ.
ಅದೇ ನೋಡಿದ್ರೆ ಎರಡಕ್ಕೆ ಇಷ್ಟ, ಎರಡಕ್ಕೆ ಇಷ್ಟು ಕೆಜಿ ಬರ್ತಾವ, ಇನ್ನು ಮೂರ್ ಕೊಟ್ರಿ ಎಷ್ಟು ಕೆಜಿ ಹಾಕವಳೆ.
ಏ ಕೊಡೋದು ಎರಡ ಮೊದಲು, ಆಮ್ಯಾಗ ಮೂರನೇದ ಕೈ ಹಾಕುವಂತೆ.
ಆಯ್ತು ಮಾರ ಐತಿ. ಅಲ್ಲ ಕಡೆಗೆ ನಂದು ನಿಂದು ಲಗ್ನದ ವಿಷಯ ಏನ್ ಮಾಡ್ದಿ?
ಯಪ್ಪ, ನಿನ್ನ ಲಗ್ನ ಆಗ ಸಂಬಂಧ ನನಗಂತ ಬ್ಯಾಸರ ಹೋತು. ನಾನು ನಿನ್ನ ಮ್ಯಾಗ ಮನಸ್ಸು ಬಂದೈತಿ, ಆದ್ರೆ ಏನ್ ಮಾಡೋದು, ನಾನು ಹಿಂದೆ ಬೆನ್ನು ಬಿದ್ದಾನಲ್ಲ
ಯಾರು ಬಂದ್ ಬಿದ್ದಾರ ನಿನ್ಗ?
ಆ ಕನಕ.
ಆ ಕನಕನ ಕಟ್ಕೊಂಡಿ ಮತ್ ನೀನು
ವೆಂಕಟರಮಣ ಗೋವಿಂದ
ಗೋವಿಂದ ವಿಧವಾ ವೇತನಕ್ಕೆ ಅರ್ಜಿ ಹಾಕುದೆ.
ಹಂಗ ಅನ್ನದ್ರಾಗ ಅವ ಇಲ್ಲ ಬರಕತನ, ಬರ್ಲಿ ತಡಿಯಲ್ಲ.
ಬರ್ಲಿ ನೋಡುವ.
ಹಾಯ್,
ಹಾಯ್,
ಎಂತ ಹೇಳುದು ಮಾರಾಯರೆ, ಅರ್ಧಂಬರ್ಧ ಚಡ್ಡಿ ತೋರಿಸಿ ಮದುವೆ ಆಗ್ತೀನಿ ಅಂತ ಹೇಳಿ ಹೋದಾಕಿ ಇನ್ನೂ ಪತ್ತಿ ಇಲ್ಲ, ಎಲ್ಲೂ ಹೋದ್ಲು ಅಂತೂ ಗೊತ್ತಲ್ಲ. ನಮ್ಮ ಅರ್ಧಂಬರ್ಧ ಚಡ್ಡಿ ತೋರಿಸೋ ಸೊಂಗಿ ಮಾರಿದ್ದಾಳಲ್ಲ, ಎಲ್ಲಾದ್ರೂ ನೀವು ನೋಡಿರಾ?
ನಾ ಏನ್ ನೋಡ್ತಿರುಕಿಲ್ಲ, ಏನು ರಸ್ತೆ ಬದಿಗಿರು ವಾಚ್ಮನ್ ಅಂತ ಹೇಳ್ಕೊಂಡ್ಯಾ?
ಏ
ಈ ನಡು ದಾರಿ ನಿಂತ್ಕೊಂಡು ಏನ್ ಮಾಡಿ ಸಾಯಕತ್ತಿದೆ ನೀನು?
ನಮಗ್ ಹಲವಾರು ಇರ್ತದಪ್ಪ, ಇದಿಷ್ಟು ರಸ್ತೆ ಮಾಡ್ಸಾಕತ್ತಿದ್, ಇದಕ್ಕೆ ಎಷ್ಟು ಬೇಕಾವ್ದು ಆಲೋಚನೆ ಮಾಡ್ತಿದ್ದ.
ಅಂದಾಗ ಯಾರಿಗೋ ಚುಚ್ಚಾಕ್ ನಿಂತಾಕಂತ ಕಾಣ್ತದೆ.
ಹೌದಪ್ಪ, ನಮ್ ತಂದಿನೇ ಅಂತದ್ದು, ಮೇಲೆ ಕೆಳಗೆ ಚುಚ್ಚೋದು, ಮಧ್ಯದಾಗ ಏನಾರ ಹಾಕೋದು.
ಏ ಮಧ್ಯದ್ರಾಗ ಏನಾರ ಏನಾಗ್ತೀಯ? ಅಲ್ಲಲ್ಲ, ನಿನ್ನ ಕಣ್ಣಿಗೆ ಏನು ದನ ಬಡ್ದೈತೇನು?
ಸೊಂಟ ಪಟ್ಟಿ
ನಾ ಇಲ್ಲ ದೇವ್ ನಿಂತಂಗ್ ನಿಂತಿನಲ್ಲಿ. ಏನದು
ಗುಲಾಬಿ ಕಣ್ಣಂಗ್ ಕಾಣಕತ್ತಾಳೆ ಯಾರಿವಳು?
ಆಕೆ ಹೆಂಡ್ರ.
ಅಲ್ಲಲ್ಲಿ ನಿನ್ ಕಣ್ಣಾಗೇನು ಮಣ್ಣು ಬಿದ್ದವನ ಇಷ್ಟೊತ್ತವರೆಗೂ ಆಕಿನೇ ನೋಡ್ಕೊಂಡು ಇದು ಮಾಡ್ತಿ. ಗುಲಾಬಿ ಚಿತ್ತಂಗ್ ಚಿತ್ತಾವಿ ಯಾರಿವಳು ಅಂತಿ.
ಯಾಕಲೆ ಬಾಳ ಮಾತಾಡಕತ್ತಿಲ್ಲ, ಹಿಂದ ಮುಂದ ಅಂತ ಹೆಂಗ್ ಅಂತೈತಿ ನಿನ್ ಮೈಯಾಗ?
ನನ್ನ ಮೈಯಾಗಿ ಏನೂ ಆಗ್ತಿಲ್ರಿ. ಅಂದು ನನ್ನ ಮದುವೆ ಆಗ್ತಿ ಅಂತೇಳಿ ನನ್ನ ಚಪ್ಪಲ್ ಹಾರ ತಕೊಂಡು ಹೋದಾಕ ಇನ್ನೂ ಗೊತ್ತಿಲ್ಲ. ಎಲ್ಲೂ ಹೋಗಿದ್ದೆ, ಅದಕ್ಕೆ ಒರ್ಸಿ ಒರ್ಸಿ ನನ್ನ ಮಂಡ ಬಿಸಿಯಾಗಿ ಬಿಟ್ಟಿತ್ತು.
ಒಬ್ಬನರ ಮಾಡ್ಕೊಂಬೋದಪ್ಪ, ಮೂರ್ ಮೂರ್ ಮಂದಿ ಗಂಟು ಬಿದ್ರ ಯಾರನ್ನ ಮಾಡ್ಕೊಳನ್ರಿ? ಕರಿಮಣಿ ಮಾಲೀಕ ಯಾರ ಆಗ್ತಾನ ಕಡೆ ತಗ ಹೇಳ್ಬಿಡ್ರಲ್ಲ. ಯಾರು?
ಅಲ್ಲ, ಕರಿಮಣಿ ಮಾಲೀಕ ನಾನಾಗೋ, ಫಸ್ಟ್ ಲವ್ ಮಾಡ್ದವನ ನಾನ್ ನಿನಗೆ.
ಆ ಅವನ್ನ
ನಮಗ್ ಸಹಾಯ ಮೊದ್ಲು ಮಾಡ್ದವ್ ನಾನು.
ನೀವು ಕುಂದಾಪುರದವ್ರು ಮೀನ್ ತುಂಬು ಜನ ಮಾರ್ಯಾರ, ಬದಿಗೆ ಹೋಗಿ, ನಾವು ಅನಾರ್ದವ್ರು.
ಬಂಗಡೆ ಮೀನು ತಿನ್ನಿಸಿದ್ದೇನೆ ಅವಳಿಗೆ.
ಒಬ್ಳು ದನ ಬಡ್ದಂಗ್ ಬಡದ್ ನಿಂತಿದ್ದೀನಿ ಇಲ್ಲಿ, ಮತ್ತೆ ನಾನು ಮಾಡೋನು ನೀನು ಮಾಡೋನು ಏನ್ ಮಾಡ್ತೀರಲ್ಲಿ
ಮೊದ್ಲು ಪ್ರೀತಿ ಮಾಡ್ದವ್ ನಾನು ಹೌದಲ್ವಾ?
ಅಂದ್ರ ಮತ್ತ ಅವ ಬಂದಲ್ಲ, ಅವ ಏನು?
ಅದಕ್ಕೆ ನಾನೇ ನಿನ್ನ ಮೊದ್ಲು ಮದುವೆ ಆಗುವವನು.
ಒಂದ್ ಕೆಲಸ ಮಾಡ್ರಿ, ನೀವ್ ಯಾರು ಬಡ್ದಾಡಬೇಡ್ರಿ. ನಿಮಗೊಂದು
ನೀನು ದ್ರೌಪದಿ ಮಾಡೋಕತ್ತ ನಾವು.
ಇಲ್ಲಲ್ಲೇ ಇರೋದು ಮೂರ್ ಮಂದಿ, ಐದು ಮಂದಿ ಆಗಿದ್ರ ಆಗ್ತಿದ್ದು.
ಅಲ್ಲ, ಮತ್ತೆ ಎರಡು ಮಂದಿ ಬಂದು ಎಂಟ್ರಿ ಆಗ್ತಾರೆ ಇನ್ನು ಹಿಂಗ ಬಿಟ್ರೆ.
ಮುಚ್ಚ ಬಾಯ್. ನೋಡ, ನಾ ಒಂದು ಸವಾಲ್ ಹಾಕ್ತೀನಿ, ನನ್ನ ಕಂಡೀಷನ್ ಒಪ್ಕೊಂಡ್ರ ಮದ್ವಿ ಮಾಡ್ಕೊಳದ.
ಏನ್ ಕಂಡೀಷನ್ ಈಗ ಹೇಳ, ಈ ನನ್ ಮಗ ಕೇಳಕ್ ಹೋಗ್ಬೇಡ, ನನ್ಗೆ ಹೇಳ.
ಸರಿ, ನೀ ಏನ್ ಕಂಡೀಷನ್ ಅಪ್ಪ?
ಯಪ್ಪ, ಹೆಂಗ ಬಡದಾಡಿದ್ರ ನಾ ಹೇಳಂಗಿಲ್ಲ, ಬಾಳ ಹೊತ್ತಾತ, ಇನ್ನೊಮ್ಮೆ ಬಂದಾಗ ಹೇಳ್ತೀನಿ ನಾ.
ನಿಲ್ಲಿ,
ಎಲ್ಲ ಎಲ್ಲಿ?
ಬಾಡೆ ಬಡ್ದಾಡ್ತಿ ಓಡ್ತಿ ಅಂತ ಹೇಳ್ತಿ, ನಂದೋ ತಕೊಂಡನ್ನು ಕೊಡ್ಲಿಲ್ಲ.
ಏನ
ನೀನು ಕೊಡದೇ ಇದ್ರು ಪರವಾಗಿಲ್ವೇ, ಏನಾದ್ರೂ ಈ ಖುಷಿಗೆ ಬಿಸಿ ಅಡಿ 9.
ಹಾ, ಅದ್ರ ಮೇಲೆ ಇನ್ನೊಂದು ಹಿಟ್ಟು ಹೊಡಿಯಲ್ಲ,
ಮಾವ ಅಂತ ಬಡ್ಸ ತಾಳು ಮೈ ಮೈ ಬೆಕ್ಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೊಯ್ ಸೊಯ್ ಹೊಂಟಂಗ ರೈ ರೈ ಸೊಯ್ ಸೊಯ್ ಹೊಂಟಂಗ ರೈ ರೈ. ಏನಾದ್ರೂ ಬಿಡುವುದಿಲ್ಲ ಒಂದು ಕೊಂದ ಕೈ, ಎಲ್ಲಾದ್ರೂ ನಿಂತ ನಡತಾಳ ಸೊಯ್ ಸೊಯ್. ಬೇಡ ಅಂದ್ರ ಮಾಡತಾಳ ಈಕಿ ಬಾಯ್ ಬಾಯ್. ಕುಣಿ ಬಾ ನನ್ನ ಜೋಡಿ ತಂಡ ಕೈ, ಕುಣಿ ಬಾ ನನ್ನ ಜೋಡಿ ತಂಡ ಕೈ. ಸಿಕ್ಕೈತಿ ಚಾನ್ಸ, ಮೊಗರೈತಿ ವಯಸ್ಸ, ಕ್ಯಾನ್ಸರ್ ಸೊಂಟ ಎತ್ತಿ ಕುಣಸ, ಬೆಳಗಾವಿ ಪೀಸ, ನಿನ್ನ ಮ್ಯಾಲ ಮನಸ ಕಾಣತೇನಿ ಕನಸ. ವಯಸ್ಸ ಇದ್ದಾಗ ಮಾಡೋಣ ಬಾಸರಸ. ಏನ ಕುಣಿ ತಾಳು ಕೈ, ಮಾವ ಅಂತ ಬಡ್ಸ ತಾಳು ಮೈ ಮೈ. ಲೆಕ್ಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೊಯ್ ಸೊಯ್ ಹೊಂಟಂಗ ರೈ ರೈ ಸೊಯ್ ಸೊಯ್ ಹೊಂಟಂಗ ರೈ ರೈ. ಅದಿಗೋದಿ ಬಣ್ಣ ಚೌವಾರಿ ನಿನ್ನ ಬಿಡುವುದಿಲ್ಲ ನಿನ್ನ ಹುಚ್ಚ ಹಿಡಿಸಿದಿ ನನಗ. ಹರೆಯದ ಯೌವನ ಸೌಂದರ್ಯ ನೀನ, ಮಲ್ಲಿ ಹೂವಿನ ಪರಿಮಳ ತುಂಬೈತಿ ನೀನ. ಯಾರು ಮುಟ್ಟಿದಂಗ ಕಾಣೋದಿಲ್ಲ ಈ ಹೆಣ್ಣ. ತಾಳು ಮಾವ ಅಂತ ಬಡ್ಸ ತಾಳು ಮೈ ಮೈ. ಲೆಕ್ಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೊಯ್ ಸೊಯ್ ಹೊಂಟಂಗ ರೈ ರೈ ಸೊಯ್ ಸೊಯ್ ಹೊಂಟಂಗ ರೈ ರೈ ಸೊಯ್ ಸೊಯ್ ಹೊಂಟಂಗ ರೈ ರೈ.
ಹುಡುಗ್ರ, ಇನ್ನೊಮ್ಮೆ ಬಂದಾಗ
ಅಯ್ಯಪ್ಪ, ಇದು ಬರೀ ರೋಹಿ ರೋಹಿ.
ಮುಗೀತಾ?
ಈ ಒಂದು ಸ್ವಾಯಿ ಸ್ವಾಯಿ ರಾಯ್ ರಾಯ್ ಎಲ್ಲ ಇಲ್ಲ ಉದುರುತ್ತ ನೋಡ್ರಿ.
ಮುಗೀತಾ?
ಇನ್ನೊಮ್ಮೆ ಬಂದಾಗ ಮದ್ವೆ ವಿಚಾರ ಮಾತಾಡ್ತೀನಿ, ಬರ್ಲಾ?
ಅಯ್ಯೋ, ಕಾಣ್ತೀನಿ.
ನನ್ನ ಒಲವಿನ ಜಾಣ ಅರ್ಜೆಂಟಾಗಿ ಬರೋದಕ್ಕೆ ಹೇಳಿದಲ್ಲ, ಬಂದ ಕಾರಣ?
ಶೀತಲ ಸಮರದ ಆರಂಭಕ್ಕೆ ಕೋಟ್ಯಾನುಕೋಟಿ ಆಸ್ತಿ ಐಶ್ವರ್ಯವನ್ನ ಅಧಿಪತ್ಯ ಮಾಡಿಕೊಳ್ಳಿಕ್ಕೆ.
ಅಂದ್ರೆ?
ಅಂದ್ರೆ ಈ ಫೋಟೋದಲ್ಲಿರುವ ವ್ಯಕ್ತಿ ನಿನಗೆ ಗೊತ್ತು ತಾನೆ?
ಓಹೋ, ಇವರ ಸೂರ್ಯಸಿಂಹ ಅವರ ತಮ್ಮ ಕೂಡ ನನಗೆ ಚೆನ್ನಾಗಿ ಗೊತ್ತು. ಏನ್ ತಾನೆ?
ವಾವ್! ಫೋಟೋ ತೋರಿಸಿದ ತಕ್ಷಣವೇ ಅವರ ಜಾತಕವನ್ನು ಬಿಚ್ಚಿ ಹೇಳುವ ನಿನ್ನ ಮನಸ್ಥಿತಿಗೆ ಮೆಚ್ಚಿದ್ದೇನೆ. ನೋಡು, ಇಂದಿನ ನಮ್ಮ ಬೇಟೆ ಆ ಕೋಟ್ಯಾಧಿಪತಿ ಸೂರ್ಯಸಿಂಹನೇ. ಅವನನ್ನ ಹೇಗಾದರೂ ಮಾಡಿ ಬಲೆಯಲ್ಲಿ ಬೀಳಿಸಿ ನಮ್ಮ ಅಧಿಪತ್ಯಕ್ಕೆ ತೆಗೆದುಕೊಳ್ಳಬೇಕು.
ಅಷ್ಟೇ ತಾನೇ, ನಾಳೆನೇ ಅವನನ್ನ ಬುಗುರಿ ಬುಗುರಿ ತರ ಆಡಿಸ್ತೀನಿ.
ನೋಡು ಇಂದು, ಅದು ಅಷ್ಟೊಂದು ಸುಲಭವಲ್ಲ. ಆ ಸೂರ್ಯಸಿಂಹ ತುಂಬಾ ಚಾಣಾಕ್ಷ. ಒಂದು ವೇಳೆ ಅದೇನು ಮಾಡ್ತೀಯೋ ಗೊತ್ತಿಲ್ಲ, ಅವರ ಅಣ್ಣ ತಮ್ಮಂದಿರ ಮಧ್ಯೆ ಬಿರುಕನ್ನ ತಂದಿ ಅವರು ವಿಲವಿಲನೆ ಒದ್ದಾಡುವ ಹಾಗೆ ಮಾಡಿ ಅವರಿಬ್ಬರು ಬೇರಾಗಿ ಬೇರಾಗಿ ಅಳುವುದನ್ನ ನಾನು ಕಣ್ತುಂಬ ನೋಡಿ ಸಂತೋಷ ಪಡಬೇಕು.
Don't worry, ಅದ್ರ ಬಗ್ಗೆ ನಾನು ನೋಡ್ಕೊಳ್ತೀನಿ.
ಆ ಸೂರ್ಯಸಿಂಹ ತುಂಬಾ ಡೇಂಜರ್. ಒಂದು ವೇಳೆ ಏನಾದರೂ ನಮ್ಮಿಬ್ಬರ ಈ ನಾಟಕ ಗೊತ್ತಾದರೆ ನಮ್ಮನ್ನಂತೂ ಖಂಡಿತ ಸುಮ್ಮನೆ ಬಿಡೋದಿಲ್ಲ. ಈ ನಮ್ಮಿಬ್ಬರ ನಾಟಕ ಯಾವ ಕಾರಣಕ್ಕೂ ಅವನಿಗೆ ಗೊತ್ತಾಗಬಾರದು.
ಅಷ್ಟೇ ತಾನೇ. ಆದ್ರೆ ನಮ್ಮಿಬ್ಬರ ಭೇಟಿ ಯಾವಾಗ?
ಸಮಯ ಸಿಕ್ಕಾಗಲೆಲ್ಲ, ರಾತ್ರಿಯ ಹೊತ್ತಿನಲ್ಲೂ ಕೂಡ.
ಸರಿ, ಅರಳು ನಿಂತಿರುವ ಈ ಹೂವು ಕಾಯುತ್ತಿರುವಾಗ ನೀವು ಆದಷ್ಟು ಬೇಗ ಬರಬೇಕು.
ನನ್ನನ್ನ ತುಂಬು ಪ್ರೀತಿ ಮಾಡುವ ನನ್ನ ಮನದ ಹೂವೆ, ನನ್ನ ಜೊತೆಗೆ ಸೇರಿಸು ನಿನ್ನ ರಾಗ.
ಆಯ್ತು, ನಿಮ್ಮಿಷ್ಟನೇ ನನ್ನ ಇಷ್ಟ, ಸರಿನಾ?
ಸನಿಹ ಬಂದ ಮೇಲೆ ಸಂಕೋಚ ಏತಕ್ಕೆ, ಹೃದಯ ಬಂದ ಮೇಲೆ ಹುಡುಕಾಟ ಏತಕ್ಕೆ, ನೀ ಹಾದಿಯಲಿ ನಗು ನಗುತ್ತ ನಾನಿರಲು, ನನ್ನ ಮನದ ಮಹಡಿಯಲಿ ನನ್ನ ಮರತೆ ನಿನಗುಂಗಿನಲಿ.
ಬಂದ ಮೇಲೆ ಸಂಕೋಚ ಏತಕ್ಕೆ? ಹೃದಯ ಕದ್ದ ಮೇಲೆ ಹುಡುಕಾಟ ಏತಕ್ಕೆ? ಮನವ ಕದವ ತೆರೆದಾಯ್ತು, ಇನ್ನು ಒಳಗೆ ಬರಬಾರದೆ. ಈ ಸಂಜೆ ಸೂರ್ಯ ಸರಿದಾಯ್ತು, ಇನ್ನು ನೀನು ನನಗಬಾರದೆ.
ಈಗೀಗ ನನಗೆ ಕನಸು ಕಾಣೋ ಕಣ್ಣು ಬಂದಾಗಿದೆ, ನೂರು ಮಾತು ಮೌನವಾಗಿ ಮೌನ ಮಾತಾಗಿದೆ. ಮಾತು ಬರುವ ಮುನ್ನ ಮನದಾಸೆ ಹೇಳುವೆ, ತುಂಬಾ ಕಾಡದಂತೆ ನಾ ಮನವಿ ಮಾಡುವೆ.
ಸನಿಹ ಬಂದ ಮೇಲೆ ಸಂಕೋಚ ಏತಕ್ಕೆ?
ಹೃದಯ ಕದ್ದ ಮೇಲೆ ಹುಡುಕಾಟ ಏತಕ್ಕೆ? ನಿನ್ನ ನೋಡಿದ ಆ ಮೊದಲ ಕ್ಷಣವೇ ಏನು ಮೈ ಕಂಪನ, ಏನೇನು ಸೆಳೆತ ಏನೇನು ಸೆಳೆತ ಎಂದರು ಮಾಂಜನ.
ಈಗೀಗ ನನಗೆ ನೂರು ಬಾರಿ ಮುತ್ತು ಬಡಿದೆ. ಈಗೀಗ ನನಗೆ ಕನಸು ಕಾಣೋ ಕಣ್ಣು ಬಂದಾಗಿದೆ. ಮಾತು ಬರುವ ಮುನ್ನ ಮನದಾಸೆ ಹೇಳುವೆ, ತುಂಬ ಕಾಡದಂತೆ ನಾ ಮನವಿ ಮಾಡುವೆ.
ಸನಿಹ ಬಂದ ಮೇಲೆ ಸಂಕೋಚ ಏತಕ್ಕೆ? ಚಿನ್ನ ಬಂದ ಮೇಲೆ ಸಂಕೋಚ ಏತಕ್ಕೆ? ಹೃದಯ ಕದ್ದ ಮೇಲೆ ಹುಡುಕಾಟ ಏತಕ್ಕೆ? ಲ ಲ ಲ ಲ ಲ.
ಶಿವನ ಇತ್ತನೇ ಬರುತ್ತಿದೆ. ಈಗ ನಮ್ಮಿಬ್ಬರ ನಾಟಕ ಪ್ರಾರಂಭ ಮಾಡೋಣ. ಈಗ ನಾನು ನಿನ್ನನ್ನ ಕಾಡುವ ಕಾಮುಕ, ಅವನೇ ನಿನ್ನನ್ನ ಕಾಪಾಡುವ ನಾಯಕ. ಕೂತ್ಕೋ, ಕಾಪಾಡಿ.
ಇಂದು ಯಾರವನು?
ನೋಡಿ, ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣ ಕಾಪಾಡಿದ್ರಿ. ಇಲ್ಲದೆ ಹೋಗಿದ್ರೆ ಆ ಪಾಪಿ ನನ್ನನ್ನ.
ಹಾ, ಬಲಾತ್ಕಾರ ಮಾಡ್ತಿದ್ದ, ಶೀಲ ಕೆಡಿಸ್ಬಿಡ್ತಿದ್ದಲ್ಲ. ನೋಡು, ನಿನ್ನಂತ ಸುಂದರವಾದ ಹೆಣ್ಣು ದಾರಿ ಮೇಲೆ ನಿಂತು ಒಬ್ಬಂಟಿಗಳಾಗಿ ಅಡ್ಡಾಡ್ಬಿಟ್ರೆ ಆ ಶೀಲ ಕೆಡಿಸೋ ಕಾಮುಕರಿಗೆ ಕಡಿಮೆ ಇಲ್ಲ ಇವತ್ತಿನ ಜಗತ್ತಿನಲ್ಲಿ. ನೀನೇ ವಿಚಾರ ಮಾಡಬೇಕಾಗಿತ್ತು, ತಾನೊಬ್ಳು ಒಂಟಿಯಾಗಿ ಹೆಣ್ಣು ದಾರಿ ಮೇಲೆ ಅಡ್ಡಾಡಬಾರ್ದು ಅಂತ. ಅದ್ರಲ್ಲಿ ಈಗೇನು ಅಪಾಯ ಆಗಿಲ್ಲ ತಾನೇ? ಅಂದ ಹಾಗೆ ನಿನ್ನ ಹೆಸರೇನಂತೆ?
ನನ್ನ ಹೆಸರು ಇಂದು ಅಂತ.
ಇಂದು. ನನ್ನ ಹೆಸರು ಗೊತ್ತಿರ್ಬೇಕಲ್ಲ?
ಗೊತ್ತು ಸರ್, ಕೋಟ್ಯಾಧೀಶ್ವರ ಅಂತ ನನ್ಗೆ ಚೆನ್ನಾಗಿ ಗೊತ್ತು. ಆದ್ರೆ ನಿಮಗಿನ್ನೂ ಮದುವೆ ಆಗಿಲ್ಲ ತಾನೇ?
ಹಾ, ಮದುವೆ ಆಗಿಲ್ಲ. ಇದರ ಅರ್ಥ ನನಗೆ ಸರಿಯಾದ ಸೌಂದರ್ಯವತಿಯಾದ ಹೆಣ್ಣು ನನಗೆ ಸಿಕ್ಕಿಲ್ಲ, ಇನ್ನೂ ಮದುವೆ ಆಗಿಲ್ಲ. ಅದರ ಅರ್ಥ ನೀರ್ ಚಂದ ಇಲ್ಲ ಅಂತಲ್ಲ. ನೀನು ಮನಸ್ಸು ಮಾಡಿದ್ರೆ ಈಗಲೇ ಈಗಲೇ ಈಗಿಂದ ಈಗಲೇ ನಿನ್ನನ್ನ ನನ್ನ ಮನೆಯ ಮನದ ರಾಣಿಯನ್ನಾಗಿ ಮಾಡ್ಕೊ.
ನೀವು ಹೇಳಿದ್ರು ನಿಜ.
ನನಗಿಷ್ಟ,
ಅಕಸ್ಮಾತ್ ನಾನು ಒಪ್ಪಿದ್ರು ಮನೆಯಲ್ಲಿರುವ ನಿಮ್ಮ ತಮ್ಮ ಒಪ್ಪಬೇಕಲ್ಲ.
ನನ್ನ ಮನೆಯಲ್ಲಿ ನನ್ನದೇ ಅಧಿಕಾರ, ನನ್ನದೇ ಸಾಮ್ರಾಜ್ಯ. ನನ್ನನ್ನ ಕ್ವಶನ್ ಮಾಡು, ಪ್ರಶ್ನೆ ಮಾಡು ಯಾರು ನನ್ನ ಮನೆಯಲ್ಲಿ ಇಲ್ಲ, ಅದನ್ನ ನಡೆಯೋದು ಇಲ್ಲ. ಹಾದಿ ನಡೆದಿದ್ದೆ ಹಾದಿ, ಈ ಸೂರ್ಯ ಅಂದಿದ್ದೆ ಮಾತು, ನಡೆದಿದ್ದೇ ದಾರಿ. ಅಂತದ್ರಾಗೆ ನೋಡು, ನೀನೇನು ವರಿ ಮಾಡಬೇಡ. ಈ ಸಂತೋಷಕ್ಕಾಗಿ, ಈ ಒಂದು ಧೈರ್ಯಕ್ಕಾಗಿ, ಈ ಸವಿ ನೆನಪಿಗಾಗಿ ನೋಡು ಈ ಕಾಣಿಕೆನ.
ನೀನಂದ್ರೆ ನನಗಿಷ್ಟ, ನಿನ್ನ ನಗುವಂದ್ರೆ ನನಗಿಷ್ಟ.
ಸಂತೋಷ ತಾನೇ?
ಸಂತೋಷ. ಏ ಸೂರ್ಯ, ನಾನು ನಿನ್ನ ಕೈ ಹಿಡಿದಿರೋದು ನನ್ನ ಸಂತೋಷ ಪಡ್ಸೋದಕ್ಕಲ್ಲ. ವಿಲ ವಿಲನೆ ಒದ್ದಾಡಬೇಕು ನೀನು, ಅವಾಗ ಮಾಡ್ತೀನಿ.
ಯಾಕೆ ಏನ್ ವಿಚಾರ ಮಾಡ್ತಾ ಇದೀಯಾ? ಇವತ್ತಿನ ರಾತ್ರಿ ನಮ್ಮನೆಯ ಹೂ ಮಂಚದ ಮೇಲೆ ಪಲ್ಲಂಗದ ರಾಣಿಯಾಗಿ ನೀನು ಕುಳಿಬಹುದಲ್ಲ?
ಸರಿ, ನಿಮ್ಮ ಪೂಜೆಗೆ ಕಾದಿದೆ ಈ ಹೂವು, ಮತ್ತೇಕೆ ತಡ? ಬನ್ನಿ ಆನಂದಿಸಿ.